ಮೊಟ್ಟ ಮೊದಲಿಗೆ ಎಲ್ಲ ಮೈಸೂರಿನ ಜನರಿಗೆ ಮತ್ತೆ ಎಲ್ಲ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ, ತಮ್ಮ ಪರಿವಾರಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಜಿಲ್ಲಾಡಳಿತದಿಂದ ಕೋರುತ್ತೇನೆ. ಎಲ್ಲರಿಗೂ ದೇವರ ಆಶೀರ್ವಾದ ಮಾಡಿ ಎಲ್ಲರ ಸುಖ ಸಂತೋಷ ಆರೋಗ್ಯದಿಂದ ಇರಲಿ ಅಂತ ಹಾರೈಸುತ್ತೇನೆ. ಇವತ್ತು ಒಂದು ದಸರಾ ಸಂಯುಕ್ತ ಇವತ್ತು 14 ಆನೆಗಳು ಇಲ್ಲಿ ಕಾಡಿನಿಂದ ಇಲ್ಲಿ ಅರಮನೆಗೆ ಬಂದಿದ್ದು ತಾವೆಲ್ಲರೂ ಸಹ ಸ್ವಾಗತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಇವತ್ತು ಗಣಪತಿ ಹಬ್ಬದ ಪ್ರಯುಕ್ತ ಇವತ್ತು ಆನೆಗಳಿಗೂ ಸಹ ಪೂಜೆ ಸಲ್ಲಿಸಿ ಎಲ್ಲ ಒಂದು ನಮನೆ ಮಾಡ್ಕೊಂಡಿದ್ದೇವೆ. ದಸರಾ ಏನು ಮುಂದಿನ ತಿಂಗಳ ಈಗ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2 ತನಕ ಎಲ್ಲ ದೇವರ ಆಶೀರ್ವಾದದಿಂದ ಯಾವುದೇ ಥರ ಕಂಟಕ ಇಲ್ಲದೆ, ಯಾವುದೇ ಅಹಿತಕರ ಘಟನೆ ಇಲ್ಲದೆ ಚೆನ್ನಾಗಿ ನಡ್ಸ್ಕೊಡ್ಬೇಕಂತೂ ಗಣಪತಿ ಹತ್ರ ಇವ್ರ ಮುಖಾಂತರ ದೇವರ ಭಾವನೆ ಉದ್ಘಾಟಕರನ್ನೆಲ್ಲ ಯಾವಾಗ ಮಾಡ್ತೇವೆ, ಡೇಟ್ ತಗೊಂತಾ ಇದ್ದೇವೆ.
ಉದ್ಘಾಟಕರನ್ನ ಯಾವಾಗ ಆಹ್ವಾನ ಮಾಡ್ತೀರಾ ಸರ್?
ಮುಂದಿನ ಸೆಪ್ಟೆಂಬರ್ ಮೊದಲನೇ ಅಥವಾ ಎರಡನೇ ವಾರದಲ್ಲಿ ಹೋಗಿ ಜಿಲ್ಲಾಡಳಿತದಿಂದ ಉದ್ಘಾಟಕರನ್ನ ಮತ್ತೆ ಎಲ್ಲ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ರಾಜ್ಯಪಾಲರನ್ನ ಎಲ್ಲರನ್ನೂ ಸಹ ಬೆಂಗಳೂರಿಗೆ ಎಲ್ಲ ಎಂಟೈರ್ ಟೀಮ್ ಜಿಲ್ಲಾಡಳಿತ ಹೋಗಿ welcome ಮಾಡಿ ಬರ್ತೇವೆ.
ಸರ್, ಈಗ ದಸರಾ ಉದ್ಘಾಟಕರ ಬಗ್ಗೆ ಸಾಕಷ್ಟು ಆಕ್ಷೇಪಗಳು ಬರ್ತಾ ಇದ್ವು.
ಅಲ್ಲ,
ಜಿಲ್ಲಾಡಳಿತಕ್ಕೂ ಕೂಡ ದೂರು ಕೊಡ್ತಾ ಇದ್ರು. ಯಾವ್ದಾದ್ರು ದೂರು ಬಂದಿದೆಯಾ ಸರ್ ತಮ್ಮ ಹತ್ರ? ಯಾವ್ದಾದ್ರು ಸಂಘಟನೆಗಳ ದೂರು?
ಸೊ ಈಗ ಮುಂದಿನ ಸೆಪ್ಟೆಂಬರ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಜಿಲ್ಲಾಡಳಿತ ವತಿಯಿಂದ ಹೋಗಿ ಉದ್ಘಾಟಕರನ್ನ, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ರಾಜ್ಯಪಾಲರನ್ನ ಎಲ್ಲರನ್ನೂ ಸಹ ಒಂದು ಗೌರವಪೂರ್ವಕವಾಗಿ ಇನ್ವೈಟ್ ಮಾಡಿ ಬರ್ತೇವೆ. Thank you.
ತಯಾರಿ ಹೇಗಿದೆ ಸರ್? ತಯಾರಿ ಹೇಗಿದೆ?
ಅಲ್ಲ, ಈಗ ಎಲ್ಲದೂ ಸಹ ತಮ್ಮೆಲ್ಲರಿಗೂ ತಿಳಿದಿರುವಂತೆ ಈ ಬಾರಿ ದಸರಾ ಒಂದು 2 ತಿಂಗಳು ಇರಬೇಕಾದ್ರೇನೆ ಪೂರ್ವ ಸಿದ್ಧತೆ ಕಾರ್ಯಕ್ರಮಗಳು ಎಲ್ಲ 19 ಉಪಸಮಿತಿಗಳು ಮಾಡ್ಕೊಂಡು ಈಗ ಆಲ್ರೆಡಿ ತಯಾರಿ ಸ್ಟಾರ್ಟ್ ಆಗಿದೆ. ಇನ್ನೊಂದು ಲಾಸ್ಟ್, ಇನ್ನೊಂದು ಕೊನೆ ಈ ವಾರದ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕ್ ಅಲ್ಲಿ ಎಲ್ಲಾ ಕಾರ್ಯಕ್ರಮಗಳ ಪಟ್ಟಿನೂ ಫೈನಲ್ ಆಗುತ್ತೆ. ಅದು ಅಧಿಕೃತವಾಗಿ ಪ್ಯಾಲೇಸ್ ಅಲ್ಲಿ ಯಾರು ಬರ್ತಾರೆ, ಯುವ ಸಂಭ್ರಮ, ಯುವ ದಸರಾ ಯಾರ್ಯಾರು ಪರ್ಫಾರ್ಮ್ ಮಾಡ್ತಾರೆ ಅಂದ್ರೆ ಸೆಪ್ಟೆಂಬರ್ ಮೊದಲನೇ ವಾರದಲ್ಲೇ ಇದು ಮಾಡ್ತೇವೆ. ಅದೇ ರೀತಿ ಟಿಕೆಟ್ ಆನ್ಲೈನ್ ಸೇಲು ಸಹ ಸೆಪ್ಟೆಂಬರ್ ಮೊದಲನೇ ವಾರದಲ್ಲೇ ನಾವು ಪಬ್ಲಿಕ್ಗೆ ಅವಕಾಶ ಮಾಡಿಕೊಡ್ತೇವೆ.